ಕಂಬಾರನ್ನ ಆಧುನಿಕ ಪರಿಭಾಷೆ ಹಿಡಿಲಿಕ್ಕೆ ಸೋತಿದೆ ಅಂತ ನಾನು ಹೇಳ್ತಿದ್ದೀನಿ. ಹೂ ಹೂವಿನೊಳಗೊಂದು ಕೈಲಾಸವರಳಿ ಈ ದಿನ ಬಿಡುಗಡೆ ಆಗ್ತಕ್ಕಂಥ ಪುಸ್ತಕ. ಕಂಬಾರರ ಎಂಬತ್ತೇಳನೆಯ ಹುಟ್ಟುಹಬ್ಬದ ನಿಮಿತ್ತ ಉತ್ತರ ಕರ್ನಾಟಕದ ಬೇರೆ ಬೇರೆ ಕಾಲೇಜುಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದ ಕಾಲೇಜುಗಳಲ್ಲಿ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮಾಡಿದಂಥ ಐದು ವಿಚಾರ ಸಂಕಿರಣದ ಒಂದು ಸಂಕಲನ ಇದಾಗಿದೆ. ಅದು ನಾನು ಈ ಕುರಿತು ಈಗಾಗಲೇ ಸಮಯ ಆಗಿದ್ದರಿಂದ ಬಹಳ ಹೊತ್ತು ಮಾತು ಐದು ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸುವ ಪ್ರಯತ್ನ ಮಾಡ್ತೀನಿ. ಈ ಕಳೆದ ನಾನು ಅವರ ಎಂಬತ್ತೈದನೇ ಹುಟ್ಟುಹಬ್ಬದಿಂದ ಈ ಅಭಿಯಾನವನ್ನು ನಾನು ಶುರು ಮಾಡಿಕೊಂಡಿದ್ದೀನಿ. ಕಾರಣ ಏನು ಅಂತಂದ್ರೆ, ನಾನೊಬ್ಬ ಅಧ್ಯಾಪಕನಾಗಿ ನನ್ನ ಎದುರಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅದು ಹಳೆಗನ್ನಡ ಸಾಹಿತ್ಯ ಆಗ್ಬೋದು, ಕಾವ್ಯ ಮೀಮಾಂಸೆ ಆಗ್ಬೋದು, ಹೊಸಗನ್ನಡ ಸಾಹಿತ್ಯ ಆಗ್ಬೋದು, ಅಥವಾ ಕನ್ನಡದ ಮಹತ್ವದ ಲೇಖಕರಾಗ್ಬೋದು, ಅವರನ್ನು ಅವರ ಹಾಗೆ ಓದಲಿಕ್ಕೆ ಪ್ರೇರೇಪಿಸ್ತಕ್ಕಂಥ ಒಂದು ಕೆಲಸವನ್ನು ಕಳೆದ ಮೂವತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೀನಿ. ಅದರಲ್ಲೂ ವಿಶೇಷವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ನೇಮಕಾತಿಯಾದಂಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅಧ್ಯಾಪಕರನ್ನು ಇಟ್ಟುಕೊಂಡು ಈ ಅಭಿಯಾನವನ್ನು ನಾನು ಮಾಡಿದ್ದೀನಿ. ಇಲ್ಲಿ ಲೇಖನ ಬರೆದಂಥವರು ಕಂಬಾರರನ್ನು ಹೆಚ್ಚು ಓದಿಕೊಳ್ಳದ ಮತ್ತು ಓದಿಕೊಳ್ಳಬಹುದಾದ, ಕಂಬಾರರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದಂಥ ಅಧ್ಯಾಪಕರನ್ನ ಆಯ್ಕೆ ಮಾಡಿಕೊಂಡು, ವಿಶೇಷವಾಗಿ ಈಗಾಗಲೇ ಕನ್ನಡ ಸಾಹಿತ್ಯದಲ್ಲಿ ಪ್ರಚಲಿತವಾಗಿದ್ದಂಥ ಓದಿನ ಮಾದರಿಗಳನ್ನು, ವಿಮರ್ಶೆಯ ಮಾದರಿಗಳನ್ನು, ಇಸಮ್ಗಳನ್ನು ಅಥವಾ ಶೈಕ್ಷಣಿಕ ಓದುಗಳನ್ನು ಮೀರಿ ಕಂಬಾರರನ್ನು ಅನುಸಂಧಾನ ಮಾಡಬೇಕನ್ನುವಂಥ ಉದ್ದೇಶದಿಂದ ಈ ವಿಚಾರ ಸಂಕಿರಣವನ್ನು ನಾನು ಇಟ್ಕೊಂಡೆ. ಯಾಕೆ ನಾನು ಈಗಾಗಲೇ ಪ್ರಚಲಿತವಿರುವ ಮಾದರಿಗಳನ್ನು ಮೀರಿ ಹೊರಗಡೆ ಹೋಗ್ಬೇಕಂತಂದಾಗ ನಾನೊಂದು ಮಾತು ಬಳಸ್ತೀನಿ, ಅವರ ಹೇಳ್ತೇನೆ ಕೇಳದಲ್ಲಿ ಸಾಲದು. ಸೂರ್ಯ ಕರಗಿ ನೀರಾಗಿ ನಾರಿ ನಾರಿ ಒಳಗ ಹರಿದಾನ, ಎಳೆ ಹರೆ ಬಂದಂಗ ಹುಡುಗೋರಿಗೆ. ಸೂರ್ಯ ಕರಗಿ ನೀರಾಗಿ ನಾಡಿ ಒಳಗ ಹರಿದಾನ, ಎಳೆ ಹರೆ ಬಂದಂಗ ಹುಡುಗೋರಿಗೆ. ಈ ಸೂರ್ಯನ ಕರಗಿಸೋದಂದ್ರೆ ನನಗೆ ಭಾಳ ಕಾಡಿದಂಥ ಒಂದು ಮಾತದು. ಸೂರ್ಯನ ಒಂದು ಬೆಂಕಿ, ಆ ಸೂರ್ಯನ ಕರಗಿಸೋದಂದ್ರೇನು, ಅದು ಹುಡುಗರ ಮೈಯಲ್ಲಿ ಆ ಶಕ್ತಿ ಪ್ರವಹಿಸೋದಂದ್ರೇನು ಅಂದ್ರೆ, ನಮ್ಮ ವಸಾಹತುಶಾಹಿ ಶಿಕ್ಷಣ ನಮ್ಮ ಯುವಕರನ್ನು ಹೇಗೆ ನಿರ್ಬಲರನ್ನಾಗಿ ಮಾಡ್ತದೆ ಅನ್ನುವಂಥ ಮಾತನ್ನಲ್ಲಿ ಹೇಳ್ತಿದ್ದಾರೆ. ಈ ಸೂರ್ಯ ಕರಗುವ ಹಿಂದೆ ಒಂದು ಮೆಟಲರ್ಜಿ ಸೈನ್ಸ್ ಇದೆ. ನಾನು ಕಂಬಾರನ್ನ ಸಾಹಿತ್ಯ ವಿದ್ಯಾರ್ಥಿಯಾಗಿ ಓದುವ ಬದಲಾಗಿ ಒಬ್ಬ ವೃತ್ತಿ ನಿರತ ವಿದ್ಯಾರ್ಥಿ, ನಾನೊಬ್ಬ ಬಡಗಿತನದ ಹಿನ್ನೆಲೆಯಿಂದ ಬಂದಿದ್ದರಿಂದ ಆ ವೃತ್ತಿ ಹಿನ್ನೆಲೆಯಲ್ಲಿ ಕಂಬಾರನ್ನ ಓದ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಏನು ಅಂತಂದ್ರೆ, ಕಬ್ಬಿಣವನ್ನು ಕಾಸಿ ಮತ್ತು ಕರಗಿಸುವ ಒಂದು ವಿದ್ಯೆ ಕಮ್ಮಾರಿಕೆ ಅಂದ್ರೆ ಕಬ್ಬಿಣ ಬಡಿಯವರಲ್ಲ, ಮೆಟಲಾರ್ಜಿಸ್ಟ್. ಇದನ್ನು ತಿಳ್ಕೊಬೇಕು ಫಸ್ಟ್ ನಾವು. ಕೆಬ್ಬಣವನ್ನು ಏಳು ಬಾರಿ ಕಾಸಿ, ಏಳು ಬಾರಿ ತನಿಸಿ, ಏಳು ಬಾರಿ ಬಡದಾಗ ಕಬ್ಬಿಣದಲ್ಲಿರ್ತಕ್ಕಂಥ ತೀಕ್ಷ್ಣತೆ ಯಾವುದನ್ನು ಹರಿತತೆ ಅಂತ ಕರಿತೀರಿ, ಅದು ಹೊರಗೆ ಬರ್ತೈತಿ. ಹೇಗೆ ನೆಲದ ಮರೆಯ ನಿಧಾನ ಅಂತ ನಾವು ಕರಿತೀವಿ, ಕಬ್ಬಿಣದೊಳಗಿನ ಉಕ್ಕನ್ನು ಏಳು ಬಾರಿ ಕಾಸಿ, ಏಳು ಬಾರಿ ಬಡಿದು, ಏಳು ಬಾರಿ ತನಿಸಿದಾಗ ಅದರೊಳಗಿರ್ತಕ್ಕಂಥ ಶಾರ್ಪ್ನೆಸ್, ಯಾವುದನ್ನು ಚಾಕು ಅಂತೀರಿ, ಚೂರಿ ಅಂತೀರಿ, ಕುಡುಗೋಲು ಅಂತೀರಿ, ಹೀಗೆ ಕಬ್ಬಿಣದೊಳಗೆ ಅಡಗಿರ್ತಕ್ಕಂಥ ಹರಿತತೆಯನ್ನು, ತೀಕ್ಷ್ಣತೆ ಅಂತದನ್ನ ಹೊರಗೆ ತರಬೇಕಾತಂದ್ರೆ ಕಬ್ಬಿಣವನ್ನು ಕಾಸುವ, ಕರಗಿಸುವ, ಅದನ್ನು ತನಿಸುವ ವಿದ್ಯೆ ಗೊತ್ತಿದ್ರೆ ಮಾತ್ರ ಅನ್ನುವಂಥದ್ದು. ಹಾಗಾಗಿ ಕಮ್ಮಾರಿಗೆ ಸೂರ್ಯನ ಯಾಕೆ ಕರಗಿಸ್ಲಿಕ್ಕೆ ಸಾಧ್ಯಪ್ಪ ಅಂದ್ರೆ ಒಂದು ಮೆಟಲರ್ಜಿಸ್ಟ್ ಆಗಿರ್ತಕ್ಕಂಥ ಸಮುದಾಯದಿಂದ ಬಂದಿದ್ದರಿಂದ ಸೂರ್ಯನ ಕರಗಿಸುವುದು ಸುಲಭ ಅವರಿಗೆ. ಮತ್ತು ಸೊಕ್ಕಿದ ಚಂದ್ರನ, ಅವರ ಕವಿತೆಯಲ್ಲಿ ಬರ್ತಕ್ಕಂಥ ಚಂದ್ರನ ಹಿಡ್ಲಿಕ್ಕೆ ಹೋದಂಥ ಹುಡುಗ ಸೊಕ್ಕಿದ ಚಂದ್ರನ ಹೆಡಮುರುಕಿ ತಗೊಂಡ್ಬರ್ತಕ್ಕಂಥ ಒಂದು ಪದವನ್ನು ಬಳಸ್ತಾರೆ. ಮೇಡಮ್ ಅವರು ಬಳಸಿದ್ರೆ ಇದು ಇನ್ನಷ್ಟು ವಿಮರ್ಶಾತ್ಮಕವಾಗಿ ನೋಡ್ಬೋದಾಗಿತ್ತಂತ ನಾನು ಅದನ್ನು ಸ್ವಾಗತಿಸ್ತೀನಿ. ಆದರೆ ಕಂಬಾರನ ಆಧುನಿಕ ಪರಿಭಾಷೆ ನನ್ನ ವಿಚಾರ, ನನ್ನ ವೈಯಕ್ತಿಕ ವಿಚಾರದಲ್ಲಿ ಕಂಬಾರನ್ನ ಆಧುನಿಕ ಪರಿಭಾಷೆ ಹಿಡಿಲಿಕ್ಕೆ ಸೋತಿದೆ ಅಂತ ನಾನು ಹೇಳ್ತಿದ್ದೀನಿ. ಯಾಕಂದ್ರೆ ಈಗ ಬಳಸಿದಂಥ ಪದವನ್ನು ಆಧುನಿಕ ಪರಿಭಾಷೆಗೆ ಟೆಕ್ಸ್ಟನ್ನು ವಿಮರ್ಶೆ ಮಾಡಲಿಕ್ಕೆ, ವ್ಯಾಖ್ಯಾನ ಮಾಡಲಿಕ್ಕೆ ಗೊತ್ತಿದೆ, ಆದರೆ ಟೆಕ್ಸ್ಟನ್ನು ನಾದವನ್ನು ಅನುಸಂಧಾನ ಮಾಡೋದು ಗೊತ್ತಿಲ್ಲ ಅವ್ರಿಗೆ. ನಮಗೆಲ್ಲ ಗೊತ್ತಿದೆ, ಹಾಡಬೇಕು ತಮ್ಮ ಹಾಡಬೇಕು ಅನ್ನೋದ್ರಲ್ಲಿ ನಾದಗಳ ನುಡಿಯಾಗಲಿ ಅನ್ನುವಂಥದ್ದು. ನಾದಗಳ ನುಡಿಯಾದ ಸಂದರ್ಭದಲ್ಲಿ ವಿಮರ್ಶೆ ಕೆಲಸಕ್ಕೆ ಬರಲ್ಲ, ಅಲ್ಲಿ ಅನುಸಂಧಾನ ಮತ್ತು ಮೀಮಾಂಸೆ ಕೆಲಸಕ್ಕೆ ಬರ್ತದೆ. ಹಾಗಾಗಿ ನನ್ನ ಈ ಹದಿನೇಳು ಇಪ್ಪತ್ತೆರಡು ಜನ ಅಧ್ಯಾಪಕರನ್ನ ಇಟ್ಕೊಂಡು ನಾ ಮಾಡಿದ್ದೇನಂತಂದ್ರೆ ಎಲ್ಲ ಎಲ್ಲ ಶೈಕ್ಷಣಿಕ ಪರಿ, ಆದರೆ ಅದರಲ್ಲಿ ಪರಿಪೂರ್ಣ ಸಕ್ಸಸ್ ಆಗ್ಲಿಕ್ಕಾಗಿಲ್ಲ. ಯಾಕಂದ್ರೆ ನಾವು ತರಗತಿಗಳಲ್ಲಿ ಕೊಡ್ತಕ್ಕಂಥ ತರಬೇತಿಗಳು, ಶೈಕ್ಷಣಿಕ ತರಬೇತಿಗಳು, ಓದಿನ ತರಬೇತಿಗಳು ಅವರನ್ನ ಆ ಪರಿಭಾಷೆಗಳಿಂದ ಹೊರಗೆ ತರುವಂಥದ್ದು ಸೋತಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಆದರೆ ಒಂದು ಬಹಳ ದೊಡ್ಡ ಪ್ರಯತ್ನವನ್ನ ನಾನು ಮಾಡಿದ್ದೀನಿ. ಇಲ್ಲಿ ಮಾತಾಡಿದಂಥ ಎಲ್ಲ ಎಳೆಯ ಪಂಡಿತರು ಕಂಬಾರನ್ನ ಹೆಗಡೆ ಬಗ್ಗೆ ಸರ್ ಪ್ರಸ್ತಾಪ ಮಾಡಿದರು. ಅವರು ಒಂದು ಪದ ಬಳಸ್ತಾರೆ, ಕಂಬಾರನ್ನು ಸಾಂಸ್ಕೃತಿಕ ಸೌಂದರ್ಯ ಅನ್ನೋ ಪದ ಬಳಸ್ತಾರೆ. ಇಡೀ ಕಂಬಾರರ ಅನ್ನ ಸಾಂಸ್ಕೃತಿಕ ಪರಿಭಾಷೆಗಳ ಮೂಲಕ, ಸಾಂಸ್ಕೃತಿಕ ಅನುಸಂಧಾನ ಮೂಲಕ ಚರ್ಚೆ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾರೆ. ಹಾಗಾಗಿ ಹೊಸ ತಲೆಮಾರಿನ ಅಧ್ಯಾಪಕರು ಶೈಕ್ಷಣಿಕ ಪರಿಭಾಷೆಗಳ ಆಚೆ ಕಂಬಾರನ್ನ ಅನುಸಂಧಾನ ಮಾಡಬೇಕನ್ನುವಂಥ ಒಂದು ವಿಚಾರದಿಂದ ಈ ವಿಚಾರ ಸಂಕಿರಣವನ್ನು ನಾನು ಪ್ರತಿ ಗ್ರಾಮದ ಜೆ ಟಿ ಕಾಲೇಜ್ ಗದಗ ಆಗ್ಬೋದು, ರೋಹನ್ ತಾಲೂಕಿನ ಹೊಳೆಆಲೂರು ಆಗ್ಬೋದು, ಬಾಗಲಕೋಟೆ ಜಿಲ್ಲೆಯ ಗೌರ್ಮೆಂಟ್ ಸರ್ಕಾರಿ ರಾಮಪುರ ಆಗ್ಬೋದು, R P D college Belagavi ಆಗ್ಬೋದು, ಮತ್ತು ಇಲ್ಲಿ ಮಲ್ಲೇಶ್ವರಂ ಮಹಿಳಾ ಕಾಲೇಜಲ್ಲಿ ಅದರ ಮುಕ್ತಾಯ ಸಮಾರಂಭ ಕೂಡ ನಡೀತಾ ಅನ್ನುವಂಥದ್ದು. ಈ ಈ ಐದು ವಿಚಾರ ಸಂಕಿರಣದಲ್ಲಿ ನಾನು ಆಗಲೇ ಹೇಳಿದಾಗ ಕಂಬಾರನ್ನ ವಿಶೇಷವಾಗಿ ಒಂದು ಯಾವುದನ್ನು ಗ್ರಾಮಾಂತರ ಸಂವೇದನೆಯಿಂದ ನೋಡ್ಬೇಕನ್ನೋ ಕಾರಣಕ್ಕೋಸ್ಕರ ಈ ವಿಚಾರ ಸಂಕಿರಣ ಮಾಡಿದ್ದೆ. ಮತ್ತು ಅದರಲ್ಲಿ ತಕ್ಕ ಮಟ್ಟಿಗೆ ನಾವು ಪರಿಶ್ರಮನೂ ಆಗಿದೆ ಮತ್ತು ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದನ್ನು ನಾವು ನೋಡ್ಬೋದು. ಕಂಬಾರರ ಬಹಳ ದೊಡ್ಡ ಆಶಯ ಸಮೃದ್ಧಿ.
ಈ ಐದು ಕಾಲೇಜು ಬೆಂಗಳೂರನ್ನು ಹೊರತುಪಡಿಸಿ ಉಳಿದ ನಾಲ್ಕು ಕಾಲೇಜಲ್ಲಿ ನಾವು ವಿಚಾರ ಸಂಕಿರಣ ಮಾಡಿದೇವೋ ಅಥವಾ ಕಂಬಾರ ಸಾಹಿತ್ಯ ಸಮ್ಮೇಳನ ಮಾಡಿದೇವೋ ಅನ್ನುವಂಥ ಅನುಮಾನ ಬರುವ ಹಾಗೆ ನಮಗೆ ಜನವರಿ ತಿಂಗಳು ಗೊತ್ತಿದೆ, ಉತ್ತರ ಕರ್ನಾಟಕದಲ್ಲಿ ಸಂಕ್ರಾಂತಿ, ಎಳ್ಳಾಮಾಸಿ, ಸಜ್ಜಿ ರೊಟ್ಟಿ, ಶೇಂಗಾ ಹೋಳಿಗೆ, ನಾಲ್ಕೈದು ಥರ ಚಟ್ನಿ ಪಲ್ಯ, ಇವನ್ನೆಲ್ಲ ಕಟ್ಕೊಂಡು ಕಾಲೇಜ್ ಆವರಣದಲ್ಲಿ ಟೆಂಟ್ ಹೊಡೆದು ವಿದ್ಯಾರ್ಥಿಗಳು, ಶಿಕ್ಷಕರು ಈ ವಿಚಾರ ಸಂಕಿರಣದ ಮಾತುಗಳನ್ನು ಕೇಳಿ ಉತ್ತರ ಕರ್ನಾಟಕದ ಪಕ್ಕ ಊಟವನ್ನು ಮಾಡಿದಂಥ ಒಂದು ಸಂಭ್ರ ಸಂಭ್ರಮ ನಾಲ್ಕು ಊರುಗಳಲ್ಲಿ ನನಗೆ ಸಿಕ್ಕಿದ್ದನ್ನು ನಾನು ಇಲ್ಲಿ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಇವತ್ತ ಸಾಹಿತ್ಯ ಓದಿನಲ್ಲಿ ಸಂಭ್ರಮವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಸಂಭ್ರಮವನ್ನು ಕಳ್ಕೊಂಡ್ಬಿಟ್ಟು ಯಾವಾಗ ಸಂಭ್ರಮ ನಮಗೆ ಸಿಗೋಲ್ವೋ ಅವಾಗ ಓದಿನ ಆನಂದ ಸಿಗಲ್ಲ. ಹಾಗಾಗಿ ಕಂಬಾರರನ್ನ ಸಂಭ್ರಮಿಸಕ್ಕೆ ಸಾಧ್ಯ, ಅವರ ನಾದವನ್ನು ಆರಾಧಕ್ಕೆ ಸಾಧ್ಯ ಮತ್ತು ಅನುದಾನ ಸಾಧ್ಯ, ವಿಮರ್ಶೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಅಷ್ಟು ನಾವು ಗೋಷ್ಠಿಗಳನ್ನು ಒಂದು ಡಿಸೈನ್ ಮಾಡಿ ಆ ಹೊಸ ರೀತಿಯ ನಮ್ಮ ಕಂಬಾರ ನಮ್ಮನ್ನ ನಾವು ಚಿಕ್ಕ ನಮ್ಗೆ ಆಗಲೇ ಅಪಾಯಿಂಟ್ಮೆಂಟ್ ಆದಾಗ ನಮ್ಮನ್ನ ಎಳೆಯ ಪಂಡಿತರು ಎಳೆಯ ಪಂಡಿತ ಅಂತ ಕರಿತಿದ್ರು. ಹಾಗಾಗಿ ಆ ಎಳೆಯ ಪಂಡಿತರ ದೀಕ್ಷೆಯನ್ನು ನಾನು ಈ ಕನ್ನಡ ಗೌರ್ಮೆಂಟ್ ಸರ್ಕಾರಿ ಕಾಲೇಜಿನ ಅಧ್ಯಾಪಕರನ್ನ ಇಟ್ಕೊಂಡು ಇನ್ನೂ ಈ ಪ್ರತಿ ವರ್ಷ ಮಾಡ್ತಾ ಇದ್ದೀನಿ. ಈ ವರ್ಷ ಕೂಡ ಬೇರೆ ಬೇರೆ ಕಾಲೇಜುಗಳಲ್ಲಿ ಇಪ್ಪತ್ನಾಲ್ಕರಿಂದ ಶುರು, ನಾಳೆ ಬರುವ ಎರಡನೇ ತಾರೀಕಿಂದ ಶುರು ಮಾಡ್ಕೊಂತ ಒಂದು ವಿಚಾರ ಕೂಡ ನಾನು ಇಟ್ಕೊಂಡಿದ್ದೀನಿ ಅನ್ನುವಂಥದ್ದು. ಹಾಗಾಗಿ ಇಂಥ ಪುಸ್ತಕವನ್ನು ಇವತ್ತು ಪುಸ್ತಕ ಪ್ರಕಟ ಮಾಡೋದು ಓದುವುದೇ ದುಸ್ತರವಾದ ಸಂದರ್ಭದಲ್ಲಿ ನಮ್ಮ ಪ್ರಕಾಶ್ ಕಂಬತ್ಸಳ್ಳಿ ಸರ್ ಮತ್ತು ಅವರ ಶ್ರೀಮತಿಯವರು ಇವತ್ತು ಅದನ್ನು ಪ್ರಕಟ ಮಾಡಿ ಇಷ್ಟು ಜನ ಸೇರಿಸಿ ಬಿಡುಗಡೆ ಮಾಡಿ ಮಾಡ್ತಕ್ಕಂಥದ್ದು ಸ್ತುತ್ಯಾರ್ಹ ಕೆಲಸ. ಹಾಗಾಗಿ ಅವರನ್ನು ಪ್ರೀತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.